ಆತ್ಮೀಯರೇ, ಜನಕನ್ನಡ ವಾಹಿನಿಗೆ ಸ್ವಾಗತ. ನಾನು ಲಿಂಗರಾಜ್ ಧಾರವಾಡ. ಇಂದಿನ ದಿವಸ ತಮಗೆ ಒಂದು ವಿಶೇಷ ಸುದ್ದಿಯನ್ನು ನಿಮಗೆ ನೀಡ್ತಾ ಇದ್ದೇವೆ. ವರದಿ ಜಗದೀಶ್ ಉಣಕಲ್ ಅವರಿಂದ. ಆತ್ಮೀಯ ವೀಕ್ಷಕರೇ, ಹುಬ್ಬಳ್ಳಿಯಿಂದ ಒಂದು ದುಃಖದ ಹಾಗೂ ಎಚ್ಚರಿಕೆ ನೀಡುವ ಘಟನೆ ನಿಮ್ಮ ಮುಂದೆ ತರುತ್ತಿದ್ದೇವೆ. ಹುಬ್ಬಳ್ಳಿಯ ಮಾರುತಿ ನಗರದಲ್ಲಿ ಆರ್ ಎಸ್ ಎಸ್ ಕಚೇರಿ ಹಿಂಭಾಗದಲ್ಲಿರುವ ಪವಾರ್ ಜನರಲ್ ಸ್ಟೋರ್ ಜನವರಿ ಏಳರಂದು ರಾತ್ರಿ ಸಂಭವಿಸಿದ ಶಾರ್ಟ್ ಸರ್ಕ್ಯೂಟ್ನಿಂದ ಕಾರಣದಿಂದ ಭಾರೀ ಬೆಂಕಿಗೆ ಆಹುತಿಯಾಗಿದೆ. ಈ ಅಂಗಡಿಯ ಮಾಲೀಕರಾದ ಅನಿಲ್ ವೆಂಕುಸ ಪವಾರ್ ಅವರು ಜೀವನಾಧಾರವೇ ಆಗಿದ್ದ ಈ ಅಂಗಡಿಯಲ್ಲಿ ಸುಮಾರು ಒಂಬತ್ತರಿಂದ ಹತ್ತು ಲಕ್ಷ ರೂಪಾಯಿ ಮೌಲ್ಯದ ಕಿರಾಣಿ ಮತ್ತು ಜನರ ಸಾಮಗ್ರಿಗಳು ಸಂಪೂರ್ಣವಾಗಿ ಸುಟ್ಟು ನಾಶವಾಗಿವೆ. ಅರ್ಧ ರಾತ್ರಿ ವೇಳೆಗೆ ಹೊತ್ತಿಕೊಂಡ ಬೆಂಕಿ ಕ್ಷಣಾರ್ಧದಲ್ಲಿ ಅಂಗಡಿಯನ್ನು ಆವರಿಸಿಕೊಂಡಿದ್ದು, ಸ್ಥಳೀಯರು ಹಾಗೂ ಅಗ್ನಿಶಾಮಕ ದಳ ತಕ್ಷಣ ಧಾವಿಸಿದರೂ ಅಷ್ಟರೊಳಗೆ ಅಂಗಡಿಯೊಳಗಿನ ಸಾಮಗ್ರಿಗಳನ್ನು ರಕ್ಷಿಸಲು ಸಾಧ್ಯವಾಗಿಲ್ಲ. ಈ ಅಗ್ನಿ ಅವಘಡದಿಂದ ಅನಿಲ್ ಪವಾರ್ ಕುಟುಂಬಕ್ಕೆ ಭಾರೀ ಆರ್ಥಿಕ ಹೊಡೆತ ಉಂಟಾಗಿದ್ದು, ಹಲವು ವರ್ಷಗಳ ಪರಿಶ್ರಮ, ಶ್ರಮ, ಹೂಡಿಕೆ ಮತ್ತು ಭರವಸೆ ಒಂದೇ ದಿನದಲ್ಲಿ ನೀರು ಪಾಲಾಗಿದೆ. ನಿಜಕ್ಕೂ ಮನಕಲಕುವ ಸಂಗತಿಯಾಗಿದೆ. ಇಲ್ಲಿ ಒಂದು ಮುಖ್ಯವಾದ ಪ್ರಶ್ನೆ ಎದುರಾಗುತ್ತದೆ, ಈ ಅಂಗಡಿಗೆ ಇನ್ಶೂರೆನ್ಸ್ ತೆಗೆದುಕೊಂಡಿದ್ದರೆ ಇಷ್ಟು ದೊಡ್ಡ ನಷ್ಟವಾದರೂ ಆರ್ಥಿಕವಾಗಿ ಅವರು ಬಹುಮಟ್ಟಿಗೆ ಬಚಾವಾಗಬಹುದಾಯಿತು. ಇಂದಿನ ದಿನಗಳಲ್ಲಿ ಸಣ್ಣ ಅಂಗಡಿ, ದೊಡ್ಡ ಶೋರೂಮ್, ಗೋದಾಮು, ವ್ಯಾಪಾರ ವಹಿವಾಟು, ಅಗ್ನಿ ಅಪಘಾತಗಳು ಯಾವಾಗ ಬೇಕಾದರೂ ಸಂಭವಿಸಬಹುದು. ಒಂದು ಕ್ಷಣದ ಶಾರ್ಟ್ ಸರ್ಕ್ಯೂಟ್ ವರ್ಷಗಳ ದುಡಿಮೆಯನ್ನು ನಾಶ ಮಾಡಬಲ್ಲದು ಎಂಬುದಕ್ಕೆ ಈ ಘಟನೆ ಜೀವಂತ ಉದಾಹರಣೆಯಾಗಿದೆ. ಈ ಸಂದರ್ಭದಲ್ಲಿ ನಾವು ಅನಿಲ್ ವೆಂಕುಸ ಪವಾರ್ ಅವರ ಕುಟುಂಬದ ಜೊತೆ ನಿಲ್ಲುತ್ತೇವೆ ಮತ್ತು ಅವರ ದುಃಖಕ್ಕೆ ನಮ್ಮ ಸಹಾನುಭೂತಿಯನ್ನು ವ್ಯಕ್ತಪಡಿಸುತ್ತೇವೆ. ಜೊತೆಗೆ ನಮ್ಮ ಎಲ್ಲ ವ್ಯಾಪಾರಸ್ಥರು, ಅಂಗಡಿ ಮಾಲೀಕರು, ಉದ್ಯಮಿಗಳಿಗೆ ಒಂದು ಕಾಳಜಿಯ ಸಂದೇಶ ಏನೆಂದರೆ, ಇನ್ಶೂರೆನ್ಸ್ ಖರ್ಚು ಅಲ್ಲ, ಅದು ಭದ್ರತೆ. ಇಂದು ಹಾಕುವ ಸಣ್ಣ ವಿಮಾ ಮೊತ್ತ ನಾಳೆ ನಿಮ್ಮ ಬದುಕನ್ನು ಉಳಿಸಬಹುದು. ಘಟನೆ ಎಲ್ಲರಿಗೂ ಒಂದು ಎಚ್ಚರಿಕೆಯಾಗಲಿ. ನಿಮ್ಮ ಅಂಗಡಿ, ವ್ಯಾಪಾರ ಮತ್ತು ಭವಿಷ್ಯವನ್ನು ಸುರಕ್ಷಿತವಾಗಿ ಇಟ್ಟುಕೊಳ್ಳಿ. ಇಂತಹ ಮಹತ್ವದ ಸುದ್ದಿಗಳು ಮತ್ತು ಸಾಮಾಜಿಕ ಜಾಗೃತಿ ನೀಡುವ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇದು ಎಷ್ಟು ಗಂಟೆಗೆ ಬೆಂಕಿ ಅವಘಡ ಆಯ್ತು ರೀ ಸಾಹೇಬ್ರಿದು?
ಎರಡರಿಂದ ಎರಡೂವರೆ ಐತೆ ಸರ್.
ಎಷ್ಟು?
ಎರಡರಿಂದ ಎರಡೂವರೆ.
ಹಾಂ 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 ಅಂದ್ರೆ ತಾವು ಇಲ್ಲಿ ಅಂಗಡಿ ಒಳಗೆ ಇದ್ರಾ ಅಥವಾ?
ನಮ್ಮ ಮನೆಯೊಳಗೆ ಮಕ್ಕೊಂಡಿದ್ದು ಸರ್.
ಹಾಂ, ಇದು ಹೆಂಗೆ ಅವಘಡ ಆತಂತ ನಿಮ್ಗೆ ಏನಾರ ಐಡಿಯಾ?
ಬಾಜು ಶಾರ್ಟ್ ಸರ್ಕ್ಯೂಟ್ ಆಗಿದೆ ಸರ್.
ತಾವು ಹೇಳಾಕತ್ತೀರೋ ಅಥವಾ ಡಿಪಾರ್ಟ್ಮೆಂಟ್ಲಿಂತ್ರ ಅದು ಹೇಳ್ಯಾರ?
ಈಗ ನಾವು ಹೇಳತ್ತೀವಿ ಸರ್.
ನೀವು ಹೇಳಾಕತ್ತೀರಿ.
ಶಾರ್ಟ್.
ಡಿಪಾರ್ಟ್ಮೆಂಟ್ಲಿಂತ್ರ ಇನ್ನೂ ಅದು ಕ್ಲಿಯರ್ ಆಗಿಲ್ಲ.
ಇಲ್ಲ ಇಲ್ಲ, ಇಲ್ಲ ಸರ್, ಆಗಿಲ್ಲ ಸರ್.
ಒಟ್ಟು ಶಾರ್ಟ್ ಸರ್ಕ್ಯೂಟ್ ಆಗೈತೆ ಅಂತೇಳಿ ನೀವು ಹೇಳಾಕತ್ತೀರಿ.
ಇಲ್ಲ ಸರ್.
ಇನ್ನು ಪೊಲೀಸ್ ಡಿಪಾರ್ಟ್ಮೆಂಟ್ಲಿಂತ್ರ ಅದು ಇದು ಆಗಿಲ್ಲ.
ಏನಿಲ್ಲ. ಹ್ಞೂ.
ಕಂಪ್ಲೇಂಟ್ ಅದು ಮಾಡಿ ಬಂದಿರಿ?
ಕಂಪ್ಲೇಂಟ್ ಕೊಟ್ಟು ಬಂದೀವಿ ಸರ್.
ಹಾಂ, ಏನಂದ್ರಿ?
ಈಗ ಹನ್ನೊಂದು ಗಂಟೆಗೆ ಬಾ ಅಂತ ಹೇಳ್ಯಾರ ಸರ್.
ಹಾಂ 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 ಎಷ್ಟು ಅಮೌಂಟದ್ದು ನಿಮ್ದು ಮಾ ಇದು ಮಾಲ್ ಹಾನಿ ಆಗೈತೆ ರೀ?
ಅಂದಾಜು ಒಂದು ಎಂಟು ಒಂಬತ್ತು ಲಕ್ಷ ರೂಪಾಯಿ ಹೋಗಿದೆ ಸರ್.
ಎಂಟು ಒಂಬತ್ತು ಲಕ್ಷ ರೂಪಾಯಿ. ಅಡ್ಡಿಲ್ಲ. ಹ್ಞೂ, ತಮ್ಮ ಹೆಸರು?
ಅನಿಲ್.
ಅನಿಲ್.
ಪ- ಅನಿಲ್ ವೆಂಕುಸ ಪವಾರ್.
ತಮ್ಮ ಹೆಸರು ಮೇಡಮ್?
ರೇಷ್ಮಾ ಅನಿಲ್ ಪವಾರ್.
ನನ್ನ ಹೆಸರು ಹರೀಶ್ ಜಂಗ್ಲಿ. ಆ, ಈ ವಾರ್ಡ್ ನಂಬರ್ ಐವತ್ತೆರಡರ ಬಿ ಜೆ ಪಿ ಅಧ್ಯಕ್ಷರು ಮತ್ತು ಭಾರತೀಯ ಜನತಾ ಪಾರ್ಟಿಯ ಮುಖಂಡರು. ನಿನ್ನೆ ರಾತ್ರಿ ನಮ್ಮ ವಾರ್ಡ್ ನಂಬರ್ ಐವತ್ತೆರಡರಲ್ಲಿ ಬರ್ತಕ್ಕಂಥ ಮಾರುತಿ ನಗರದಲ್ಲಿ ಇಲ್ಲಿ ಪವಾರ್ ಜನರಲ್ ಸ್ಟೋರ್ ಇವರ ಅಂಗಡಿ, ಶ್ರೀಮತಿ ರೇಷ್ಮಾ ಪವಾರ್ ಅವ್ರದ್ದು ಅಂಗಡಿ ಏನಪ್ಪ ಅಂತಂದ್ರೆ ಸಂಪೂರ್ಣವಾಗಿ ಶಾರ್ಟ್ ಶಾರ್ಟ್ ಸರ್ಕ್ಯೂಟ್ಲಿಂದ ಬೆಂಕಿ ಹತ್ಕೊಂಡು ಸಂಪೂರ್ಣ ಅಂಗಡಿ ಏನಪ್ಪ ಅಂತಂದ್ರೆ ಆ, ಹಾಳಾಗಿದೆ. ಅಂಗಡಿಯಲ್ಲಿ ಸಾಕಷ್ಟು ಆ, ಜರ್ದೋಸಿ ಮಷಿನ್ಗಳು ಮತ್ತು ಆಮೇಲೆ ಆ, ಎಲ್ಲ ಮಷಿನ್ಗಳು ಇದ್ದು ಅದು ಕೂಡ ಏನಪ್ಪ ಅಂತಂದರೆ ಬೆಂಕಿ ಹಾಕುವಂಥ ಬೆಂಕಿ ಹತ್ಕೊಂಡಿದೆ. ಜೊತೆಗೆ ಸ್ಟೇಷ್ನರಿ ಐಟಮ್ಸ್ಗಳನ್ನು, ಜೊತೆಗೆ ಮತ್ತು ಬೇರೆ ಕಾಸ್ಮೆಟಿಕ್ಸ್ ಐಟಮ್ಗಳು ಎಲ್ಲ ಆ, ಆ ಸ- ಸಾಮಾನುಗಳಿಗೆ ಏನಪ್ಪ ಅಂತಂದ್ರೆ ಬೆಂಕಿ ಹತ್ಕೊಂಡು ಏನೂ ಏನಪ್ಪ ಅಂದ್ರೆ ಅಂಗಡಿ ನೋಡ್ಲಾರ್ದಂಥ ಪರಿಸ್ಥಿತಿ ಅನ್ನುವಂಥದ್ದು ಏನಪ್ಪ ಅಂದ್ರೆ ಆಗ್ಬಿಟ್ಟಿದೆ ಇವತ್ತು. ಆ, ಇದೊಂದು ಸೀರೆಗಳು ಕೆಲವೊಂದು ಕಸ್ಟಮರ್ ಜೊತೆಗೆ ಸೀರೆಗಳನ್ನು ತಗೊಂಡು ಇವರು ಅದನ್ನು ಪಿಕೋ ಮತ್ತು ಫಾಲ್ಸ್ಗಳನ್ನು ಮಾಡ್ತಿದ್ರು. ಮತ್ತು ಬೇರೆ ನಾ ಆರಿ ವರ್ಕ್ಗಳನ್ನು ಕೂಡ ಏನಪ್ಪ ಅಂತಂದರೆ ಮೇಡಮ್ ಅವರು ಮಾಡ್ತಿದ್ರು. ಆ, ಇವೆಲ್ಲ ಏನಪ್ಪ ಅಂತಂದ್ರೆ ಅವ್ರಿಗೆ ಭಾಳಷ್ಟು ಲಾಸ್ ಆಗಿದೆ. ಇದಕ್ಕೆ ಏನಾದರೂ ಏನಪ್ಪ ಅಂತಂತಂದರೆ ಯಾವುದೇ ಆದರೂ ಒಂದು ಪರಿಹಾರ ಕಂಡುಕೊಳ್ಳುವಂಥ ನಿಟ್ಟಿನಲ್ಲಿ ನಾವೆಲ್ಲ ಕಾರ್ಯಪ್ರವೃತ್ತರಾಗಬೇಕಾಗಿದೆ. ಸನ್ಮಾನ್ಯ ಮಹೇಶ್ ತೆಂಗಿನಕಾಯಿ ಅವರು ಈಗ ತಾನೇ ಏನಪ್ಪ ಅಂತಂದ್ರೆ ನನ್ನ ಜೊತೆಗೆ ಮಾತಾಡಿ ನನ್ನ ಸಮಸ್ಯೆಗಳನ್ನು ನಾನು ಹೇಳಿದಾಗ ಈ ಸರ್ವತಾ ಅವ್ರ ಜೊತೆಗೆ ನಾವು ಇದ್ದೇವೆ, ಸನ್ಮಾನ್ಯ ಮಹೇಶ್ ತೆಂಗಿನಕಾಯಿ ಅವರು ಇದ್ದವರೇ ಅಂತನ್ನುವಂಥದ್ದು ಅಭಯಹಸ್ತವನ್ನು ನೀವು ಕೊಟ್ಟು ಬರ್ರಿ. ನಾನು ಬೆಂಗಳೂರದಾಗಿದ್ದೇನೆ, ಬೆಂಗಳೂರಿಂದ ಬಂದ ಮೇಲೆ ಅವ್ರು ಕರೆಸಿ ನಾನು ಮಾತಾಡಿಕೊಂಡು ಒಂದು ಸಾರಿ ಸಾಧ್ಯ ಆತಂದ್ರೆ ಇಲ್ಲಿ ವಿಸಿಟ್ ಮಾಡೋಣ ಅಂತನ್ನುವಂಥದ್ದು ಹೇಳಿದ್ದಾರೆ. ಆ, ಸನ್ಮಾನ್ಯ ಈ ಶ್ರೀಮತಿ ಆ, ಪವಾರ್ ಮೇಡಮ್ ಅವ್ರಿಗೆ ಭಾಳಷ್ಟು ಲಾಸ್ ಆಗಿದೆ. ಅದಕ್ಕೆ ಅವರು ಭಾಳ ಏನಪ್ಪ ಅಂತಂದ್ರೆ ಹೆಲ್ತ್ ಮೇಲೆ ಭಾಳ ಇದನ್ನು ಮಾಡ್ಕೊಳ್ತಾ ಇದ್ದಾರೆ ಮತ್ತು ಮೆಂಟಲಿ ಭಾಳ ಡಿಸ್ಚಾರ್ಜ್ ಆಗಿದೆ ಅವ್ರಿಗೆ. ಅದಕ್ಕೆ ಹಂಗೆಲ್ಲ ಮಾಡಬೇಡ್ರಿ, ಇವೆಲ್ಲ ಘಟನೆಗಳು ಆಗಿದೆ, ಅದಕ್ಕೆ ಏನು ಸಾಧ್ಯ ಆಕೈತಿ ಪರಿಹಾರ ಕಂಡುಕೊಳ್ಳೋ ನಿಟ್ಟಿನಲ್ಲಿ ನಾವೆಲ್ಲ ಪ್ರಯತ್ನ ಮಾಡೋಣ ಅಂತಂತೇಳಿ ಇವತ್ತು ನಾನು ಎಲ್ಲರಿಗೆ ಏನಪ್ಪ ಅಂತಂದ್ರೆ ಆ, ಹೇಳಿ ನಾನು ಇದನ್ನು ಮಾಡ್ತಾ ಇದ್ದೇನೆ. ಧನ್ಯವಾದಗಳು. ಹರೀಶ್.